ಎಲ್ಲರಿಗೆ ನಮಸ್ಕಾರ. ನಾನು ಬಿ ಬಿ ನಾಯಕ್ ಅಂತ, ಕರ್ನಾಟಕ ಪ್ರದೇಶ ಬಂಜಾರ ಸೇವಾ ಸಂಘ ಹಾಗೂ ಕಲಬುರಗಿ ಜಿಲ್ಲಾ ಬಂಜಾರ ಲಮಾಣಿ ಸೇವಾ ಸಂಘದ ಅಧ್ಯಕ್ಷ. ನನ್ನ ಜೊತೆಯಲ್ಲಿ ರಾಜ್ಯಾಧ್ಯಕ್ಷರಾದ, ಕಾರ್ಯಾಧ್ಯಕ್ಷರಾದ ವಿಠಲ್ ಜಾಧವ್ ಇದ್ದಾರೆ. ಈ ಕಡೆ ನಮ್ಮ ಜಿಲ್ಲಾ ಕಾರ್ಯಾಧ್ಯಕ್ಷ RMC Raju Mansingh Chauhan ಇದ್ದಾರೆ. ಮಹಿಳಾ ಘಟಕದ ಅಧ್ಯಕ್ಷ ಸುಶೀಲಾಬಾಯಿ ಇದ್ದಾಳೆ ಮತ್ತು ರೇಣುಕಾ ಈಶ್ವರ್ ನಾಯಕ್ ಇದ್ದಾರೆ ಮತ್ತು ಹಾಗೆ ಲಲಿತಾಬಾಯಿ ಇದ್ದಾಳೆ ಮತ್ತು ನಮ್ಮ ಉಪಾಧ್ಯಕ್ಷರಾದ ಆನಂದ ಚವ್ಹಾಣ, ಲಕ್ಷ್ಮಣ್ ಚವ್ಹಾಣ ಎಲ್ಲರೂ ಇದ್ದಾರೆ. ಕ್ಷಮಿಸಬೇಕು, ನಾನು ಯಾರ ಹೆಸರು ತಗೊಳ್ಳಿಕ್ಕಿದ್ರೂ. ಸರ್, ಏನಿಲ್ಲ ವಿಷಯ, ಕಲಬುರಗಿ ಜಿಲ್ಲೆಯ ಯಡ್ರಾಮಿ ತಾಲೂಕಿನಲ್ಲಿ ದಿನಾಂಕ 3/12/2024 ಇದೇ ತಿಂಗಳು ನವೋದಯ ಶಿಕ್ಷಣ ಶಾಲೆಯ ಮುಖ್ಯಸ್ಥ ಹಾಜಿ ಮಲಂಗ್ ಅವರು ಬಡ ತಾಂಡಾದ 11 ವರ್ಷದ ಬಾಲಕಿ ಪರಿಶಿಷ್ಟ ಜಾತಿಗೆ ಸೇರಿದ್ದು ಇವಳಿಗೆ ಅತ್ಯಾಚಾರ ಮಾಡಿದ್ದಾನೆ. ಅವನಿಗೆ ನಾಚಿಕೆ ಬರ್ಬೇಕ್ರಿ. 11 ವರ್ಷದ ಹುಡುಗಿ, ಬಾಲಕ 5ನೇ ಸ್ಟ್ಯಾಂಡರ್ಡ್ ಓದ್ತಾ ಇರೋದು. ತನ್ನ ಮಕ್ಕಳಿಲ್ಲ ಮನೆಗೆ, ತನ್ನ ಮಗು ಇಲ್ಲ ಅವನಿಗೆ, ಹೆಂಡತಿ ಮಕ್ಕಳಿಲ್ಲ ಮಗನಿಗೆ, ಈ ರೀತಿ ಕ್ರೂರ ಮಾಡ್ಯಾನ. ನನ್ನ ಅನ್ನಿಸ್ತದೆ ಸರ್, ಇದು ಮೊದಲನೇ ಚಟ ಇಲ್ಲ ಒಂದು. ಆ ಶಾಲೆನಲ್ಲಿ ಏನೇನೋ ನಡೀತಾ ಇದೆ, ಸಾಕಷ್ಟು ಘಟನೆ ನಡೀತಾ ಇದೆ, ಆದರೆ ಮುಚ್ಚಾಕ್ಯಾರ. ಇದು ಒಂದು ಬೆಳಕಿಗೆ ಬಂದಿದೆ. ನಾನು ಜಿಲ್ಲಾ ಆಡಳಿತರಿಗೆ ನಾನು ಒಂದು ಮನವಿ ಮಾಡ್ತೀನಿ, ನೀವು ತಕ್ಷಣ ಒಂದು ಉನ್ನತ ಮಟ್ಟದ ಸಮಿತಿ ರಚನೆ ಮಾಡಿ ಆ ಹಾಜಿ ಮಲಂಗ ಗಣಿಯಾರ್ದ ಡಿಟೇಲ್ ಆಗಿ ತೆಗಿಬೇಕು. ಆ ಟೀಚರ್ ಎಷ್ಟು ಮಂದಿ ಇದ್ದಾರೆ ಅವ್ರದ್ದು ವಿಚಾರಣೆ ಮಾಡಬೇಕು, ಕೈಗೊಳ್ಳಬೇಕು. ಆವಾಗ ಅವನ ಸತ್ಯತೆ ಏನಿದೆ ಹೊರಗೆ ಬರ್ತದೆ, ಅಲ್ಲಿವರೆಗೆ ಬರೋಂಗಿಲ್ಲ. ಮತ್ತು ನಮ್ಮ ಬೇಡಿಕೆ ಏನಿದೆ, ಈ ಪೋಕ್ಸೋ ಕಾಯ್ದೆ ಬಂದ್ರೂ ಇವರು ಅನ್ಸ್ತಾ ಇಲ್ಲ, ಸಾರ್ವಜನಿಕರು ಪೋಕ್ಸೋ ಕಾಯ್ದೆನೂ ಅನ್ಸ್ತಾ ಇಲ್ಲ. ಆತ್ಮಹತ್ಯೆ ನಡೀತಾನೇ ಇದೆ, ರೇಪ್ ನಡೀತಾನೇ ಇದೆ. ಎಷ್ಟು ರೇಪ್ ಮಾಡಿದ್ರೂ, ಎಷ್ಟು ಪೋಕ್ಸೋ ಕಾಯ್ದ್ರೂ ಯಾರಿಗೆ ಭಯ ಇಲ್ಲ, ಅಂಜಿಕೆ ಇಲ್ಲ. ಅದಕ್ಕೆ ನಮ್ಮ ಉಗ್ರ ಒಂದು ಮನವಿದೆ, ಇಂಥ ಕ್ರೂರ ವ್ಯಕ್ತಿಗೆ ಗಲ್ಲ ಶಿಕ್ಷೆನೇ ಬೇಕು. ಇವರು ಯೋಗ್ಯತೆ ಅದಕ್ಕೆ ಇದ್ದಾರೆ, ಗಲ್ಲ ಶಿಕ್ಷೆನೇ ಕೊಡಬೇಕು ಇವ್ರಿಗೂ. ನಾ ನ್ಯಾಯಾಧೀಶರಿಗೂ ವಿನಂತಿ ಮಾಡ್ಕೋತೀನಿ, ನ್ಯಾಯಾಲಯದಲ್ಲಿ ಎಲ್ಲ ವಕೀಲರು ಇಂಥ ಲಂಗ ಲಫಂಗ ಮಂದಿದ್ದು ಕೇಸ್ ಹಿಡಿಬಾರ್ದು, ವಾದ ಮಾಡ್ಲಿಕ್ಕೆ ಹೋಗ್ಬೇಡ್ರಿ ಇಂಥವನಿಗೆ. ಆಗಲಿ ಜೈಲು, ಅವನಿಗೆ ಶಿಕ್ಷೆ ಆಗಲಿ, ಗಲ್ ಶಿಕ್ಷೆ ಆಗಲಿ, ದಯಮಾಡಿ ಇದು ಮಾಡ್ಕೋಬೇಡ್ರಿ. ನ್ಯಾಯಾಧೀಶರು ನಾನು ಹೇಳ್ತೀನಿ, ಈಗಾಗಲೇ ಎಷ್ಟೋ ಪೇಪರ್ನಲ್ಲಿ ಓದ್ತಾ ಇದ್ದೀವಿ, ಮರಣ ದಂಡನೆ 5 ವರ್ಷ, 10 ವರ್ಷ, 20 ವರ್ಷ ಕೊಡ್ಲಕತ್ತಾರ, ಕೊಟ್ಟಲ್ಲ ಅಂತಿಲ್ಲ, ಕೊಡ್ಲಕತ್ತಾರ. ಆದರೆ ನಿನ್ನೆ ಕೋಲ್ಕತ್ತಾನಲ್ಲಿ ಬಾಂಗ್ಲಾದೇಶ್ ಕಲ್ಕತ್ತಾನಲ್ಲಿ, ವೆಸ್ಟ್ ಬೆಂಗಾಲ್ನಲ್ಲಿ 61 ದಿವಸದಲ್ಲೇ ತ್ವರಿತ ಕೋರ್ಟ್, ಫಾಸ್ಟ್ ಕೋರ್ಟ್ನಲ್ಲಿ ನ್ಯಾಯಾಲಯ ಕೊಟ್ಟು ಅವನಿಗೆ ಫಾಸಿ ಸಜಾ ಕೊಟ್ಟಾರೆ. ಅದೇ ಮಾದರಿನಲ್ಲಿ ಇವನಿಗೂ ಆಗಬೇಕಂತ ನಮ್ಮದು ಉಗ್ರ ಹೋರಾಟ ಇದೆ. ಸರ್ಕಾರ ಮಾಡಲೇಬೇಕು, ಇಂಥವ್ರಿಗೆ ಬಿಡಬಾರ್ದು ರೀ. ನೋಡ್ರಿ, ಅವನು ಯಾವುದೇ ಕೋಮು ಇರಲಿ, ಮಾಡಿದ ಇವನು ಇಡೀ ಕೋಮಕ್ಕೆ ಅವನು ಕಳಂಕ ಹಾಕ್ಲಕತ್ತಾನೆ. ಇಡೀ ಕೋಮಕ್ಕೆ, ಅವರ ಕೋಮ ಆಗಲಿ, ಅವ್ರ ಜನಾಂಗ ಆಗಲಿ, ನಮ್ಮ ಜನಾಂಗ ಆಗಲಿ, ಯಾರೇ ಇರಲಿ, ಇವನ್ ನಮ್ಮ ಮಂದಿ ಮಾಡಿದ್ರೆ ನಮ್ಮ ಸಮಾಜಕ್ಕೆ ಕಳಂಕೆ, ಆ ಸಮಾಜದಲ್ಲಿ ಮಾಡಿದ್ರೆ ಆ ಸಮಾಜಕ್ಕೆ ಕಳಂಕೆ. ಮಾಡೋರು ಇವರು, ಇಡೀ ಸಮಾಜಕ್ಕೆ ಕಳಂಕ ತರ್ತಾರೆ ಇವರು. ಅದಕ್ಕೆ ನಾನು ಆ ಬಾಂಧವರಿಗೂ, ನಾ ಫ್ರೆಂಡ್ಶಿಪ್ಪೂ ಹೇಳ್ತೀನಿ, ಆ ಸಂಘಟನೆಯ ಎಲ್ಲ ಯುವಕರಿಗೂ ಹೇಳ್ತೀನಿ, ನಾಳೆಗೆ ಇಂಥ ಕ್ರೂರ ವ್ಯಕ್ತಿಗೆ ನೀವು ಸಹಕಾರ ಮಾಡಬೇಡ್ರಿ, ಇವ್ರ ಬಗ್ಗೆ ಹೋರಾಟ ಮಾಡಿರಿ. ನಾವು 9 ತಾರೀಕು ಮಾಡ್ತಾ ಇದ್ದೀವಿ, ತಾವೂ ಬರ್ರಿ, ಶಾಮೀಲಾಗ್ರಿ ಅಂತ ನಾನು ಅವರಿಗೂ ವಿನಂತಿ ಮಾಡ್ಕೋತೀನಿ. ಇನ್ನೊಂದು ಏನಂದರೆ, ನಮ್ಮ ಬೇಡಿಕೆ ಆಗೆಲ್ಲ ಕೊಟ್ಟಿವಿ ಸರ್, 25,000 ಕೊಡಬೇಕು ಸರ್ಕಾರ, 25 ಲಕ್ಷ ಕೊಡ್ಬೇಕಂತ ನಾವು ಮಾಡೀವಿ, ಇರಲಿ. ಆದರೆ ಸರ್ಕಾರ ಮಾಡೋದು ಇವರು, ಸರ್ಕಾರಿಗೆ ನಾವು ಒತ್ತಾಯ ಮಾಡ್ತೀವಿ. ಮಾಡೋದು ಇವರು, ಕ್ರೂರ ವ್ಯಕ್ತಿ ಮಾಡೋರು ಕ್ರೂರ, ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ. ಆದರೆ ನಮ್ದೇನಿದೆ ಒಂದು ಆಸ್ತಿ ಎಷ್ಟಿದೆ, ಅವು ಆಸ್ತಿ ಎಲ್ಲ ಸರ್ಕಾರ ಮುಟ್ಟುಗೋಲು ಮಾಡಿ ಆ ಅಪ್ರಾಪ್ತಕ ಬಾಲಿಕೆಗೆ ಹೆಸರಿನಲ್ಲಿ ನೋಂದಣಿ ಮಾಡಬೇಕು. ಅವಾಗ ಇವ್ರಿಗೆ ಬುದ್ಧಿ ಬರ್ತದೆ, ಇವರು ಬೀದಿಗೆ ಬರಬೇಕು ಅಂತ ನಮ್ಮ ಉಗ್ರ ಹೋರಾಟ ಇದೆ ಸರ್. ನಾಳೆಗೆ 9ರಲ್ಲಿ 10ರಲ್ಲಿಂತ ನಾವು ಎಲ್ಲ ಬಂಜಾರ ಭವನದಲ್ಲಿ ಸೇರಿ ಅಲ್ಲಿಂದ DC ಆಫೀಸ್ಗೆ ಮನವಿ ಕೊಡ್ಲಕತ್ತೀವಿ.
ಎಲ್ಲ ಹಿಂದೂ ಪರ ಸಂಘಟನೆಗಳು
ಎಲ್ಲರೂ ಹೊಂಟಾರ ಕರೋ ಸರ್.
ಏನಪ್ಪಾ ಅಂತಂದ್ರೆ, 3ನೇ ತಾರೀಕು ಯಡ್ರಮಲ್ಲಿ ಆಗಿದಂಥ ಬಹಳ ದುಃಖಕರ ಘಟನೆ. ಒಂದು ಮಗುವಿಗೆ, ಒಂದು 11 ವರ್ಷ ಮಗುವಿಗೆ ಒಬ್ಬ ನರ ರಾಕ್ಷಸ, ಅವ ಮನುಷ್ಯ ಅಂತ ಹೇಳಕ್ಕಂತ ಲಾಯ್ಕೆ ಇಲ್ಲ ಅಂಥ ವ್ಯಕ್ತಿ ಒಂದು ಮಗುವಿನ ಮೇಲೆ ಒಂದು ಅತ್ಯಾಚಾರ ಎಸಗಿ ಅವಳಿಗೆ ಬೆದರಿಸಿ ಮತ್ತು ಯಾರಿಗೆ ಹೇಳಿರ್ದಂಗೆ ಮತ್ತು ಅವ್ರ ತಂದೆ ತಾಯಿ ಕೂಡ ಅವರಿಗೆ ಕೂಡ ಹೆದರಿಸಿ ತನ್ನ ಏನು ವಿಕೃತನೆಯನ್ನು ಮುಚ್ಕೊಂಡು ಹಾಕೋದು ಪ್ರಯತ್ನ ಮಾಡಿದರು. ಆ ಸಂದರ್ಭದಲ್ಲಿ ನಮ್ಮ ಸಂಘದ ಎಲ್ಲ ಅಧ್ಯಕ್ಷರಿಗೆ ಗೊತ್ತಾದ ಮೇಲೆ ಅಲ್ಲಿ ಹೋಗಿ ಅವ್ರು ಸಂಪರ್ಕಿಸಿದಾಗ, ಇಲ್ಲ ನಾವು ನಿಮ್ಮ ಜೊತೆ ಸಂಘ ಇರ್ತೇವೆ ಅಂತ ಹೇಳ. ಅಂಥ ರಾಕ್ಷಸರನ್ನು ಯಾವುದೇ ಸಮುದಾಯ ಇರಲಿ, ಯಾವುದೇ ಮನುಷ್ಯರಲ್ಲಿ, ಒಬ್ಬ ಅಪರಾಧಿಯನ್ನು, ಒಬ್ಬ ರಾಕ್ಷಸನನ್ನು ಯಾರೂ ಕ್ಷಮಿಸಬಾರ್ದು. ಅದಕ್ಕೆ ಎಲ್ಲರಿಗೆ ಮನವಿ ಮಾಡಿ ಹೇಳ್ತೀವಿ, ಎಲ್ಲ ಹಿಂದೂ ಪರ ಸಂಘಟನೆ ಆಗಿರ್ಬೋದು, ಬೇರೆ ಸಂಘಟನೆ ಆಗಿರ್ಬೋದು, ಇನ್ನಿತರ ಆ ಸಮಾಜ ಸಂಘಟನೆ ಕೂಡ ನಾವು ಮನವಿ ಮಾಡ್ತೀವಿ. ಅವ ನಿಮ್ಮ ಸಮಾಜಕ್ಕೆ ಒಂದು ಕಳಂಕದ ಅವನು ಮನುಷ್ಯತ್ವನೆಲ್ಲ ಅಂಥವನಿಗೆ ಗಲ್ಲು ಶಿಕ್ಷಣೆ ಅದು ಒಂದೇ ಗುರಿ. ಮತ್ತು ಪೋಸ್ಕೋ ಕಾಯ್ದೆ ಆದ್ರೆ ಬಿ ನಾ ಜಿಲ್ಲಾಡಳಿತಕ್ಕೆ ಮನವಿ ಮಾಡ್ತೀನಿ, ಎಷ್ಟು ಪೋಸ್ಕೋ ಕೇಸ್ ಆದ್ರೆ ಬಿ ಇನ್ನಿತರ ಘಟನೆಗಳು ಇತ್ತೀಚಿನ ದಿನಗಳಲ್ಲಿ ಬಹಳ ಎಷ್ಟು ನಮ್ಮ ಜಿಲ್ಲೆಯಲ್ಲಿ ನಡೀತಾ ಇದೆ.
ಅದಕ್ಕೆ ಯಾಕೆ ನಡೀತಾ ಇದೆ ಅದು ಗೊತ್ತಿಲ್ಲ. ಅದಕ್ಕೆ ಏನ್ ಹೆಚ್ಚಿಸ್ತಾರೋ ಹೆಚ್ಚಿಸ್ಕೊಂಡು ಅದಕ್ಕೆ ಏನ್ ಕ್ರಮ ಕೊಡ್ತಾರೋ, ಒಂದು ಸಮಿತಿ ಮಾಡ್ತಾರೋ ಏನ್ ಮಾಡ್ತಾರೋ ಗೊತ್ತಿಲ್ಲ. ಈ ಭಯ ಅಂತಂದ್ರೆ ಕಾನೂನು ಒಂದು ಭಯ ಯಾರಿಗಿಲ್ಲ. ಮತ್ತು ಮಾನ್ಯ ನ್ಯಾಯಾಧೀಶರಿಗೆ ಕೂಡ ನಾವು ಮನವಿ ಮಾಡ್ತೇವೆ. ಇಂಥವ್ರಿಗೆ ಈಗ ನಮ್ಮ ಅಧ್ಯಕ್ಷರು ಹೇಳ್ದಂಗೆ ಯಾರೂ ಕೂಡ ಅಡ್ವೊಕೇಟ್ಗಳು ಇಂಥವ್ರ ರಾಕ್ಷಸರನ್ನು ನೀವು ಬೇಲಿಗಾಗ್ಲಿ ನಿಮ್ಮಲ್ಲಿ ಬಂದಲ್ಲಿ ಸ್ಪಂದಿಸಬೇಡ್ರಿ. ಇವ್ರು ಯಾಕಂದ್ರೆ ಇವು ಪೂರ ನಮ್ಮ ಮಾನವ ಕುಲಕ್ಕೆ ಇದು ಒಂದು ಕಳಂಕ ಇದೆ. ಹಾಗಾಗಿ ನಿಮ್ಮಲ್ಲಿ ಎಲ್ಲರೂ ಇಲ್ಲಿ ಕೇಳ್ಕೊತೀನಿ ಅಂದ್ರೆ ಎಲ್ಲಾ ಸಂಘಟನೆದವರಿಗೆ, ಎಲ್ಲ ಹಿಂದೂ ಪರ ಸಂಘಟನೆಗಳವರು, ಎಲ್ಲಾ ಸಂಘಟನೆ ಎಷ್ಟು ನಾವು ಗುಲ್ಬರ್ಗ ಜಿಲ್ಲೆಯಲ್ಲಿ ಬಂದು ನಾಳೆ ನಾವು 10 ಗಂಟೆ ಇಲ್ಲಿಂದ DC ಆಫೀಸ್ಗೆ ಒಂದು ಸ್ಟ್ರೈಕ್ ಮುಖಾಂತರ ಈ ಮನವಿಯನ್ನು ಕೊಡ್ತಾ ಇದೀವಿ. ತಾವು ಬಂದು ಭಾಗಿಯಾಗಿ ಜೋಡಿಸಿ ನಮ್ಮ ಮಕ್ಕಳನ್ನು ನಾವು ರಕ್ಷಣೆ ನೀವು ಇದರಲ್ಲಿ ಪಾಲ್ಗೊಳ್ಬೇಕಂತ ಎಲ್ಲರಿಗೆ ಮತ್ತೊಮ್ಮೆ ಕಳ್ಕಳಿ ಮಾಡಿ ಕೇಳ್ಕೊತೀನಿ.